ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ. ಸ್ನೇಹಿತರೆ, ಇದರ ಡಿಫ್ರೆನ್ಸ್ ಏನಂದ್ರೆ, ಇದು ನೋಡಿ ಬ್ಯಾಕ್ ಹುಕ್ಸ್ ಬರುತ್ತೆ. ಇವಾಗ ನೋಡಿ, ಮೊದಲಿಗೆ ಬಂದು ನಾನು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಫ್ರಂಟ್ ಸೈಡು ಯಾವುದೇ ಹುಕ್ಸು ಬರೋದಿಲ್ಲ, ಹುಕ್ಸ್ ಪಟ್ಟಿ ಎಲ್ಲ ಬ್ಯಾಕ್ ಸೈಡ್ ಬರುತ್ತೆ. ನೋಡಿ, ಮೊದಲಿಗೆ ಬಂದು ನಾನು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಬಂದು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊತೀನಿ. ಮೊದಲಿಗೆ ನೋಡಿ, ನಾವು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಕ್ಸ್ಟ್ರಾ ಏನಿದೆ ಇದನ್ನ ಕಂಪ್ಲೀಟ್ ಆಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಡಾಟ್ ಅನ್ನ ಹಿಡಿಯೋಣ ಸ್ನೇಹಿತರೆ. ಇದು ಫ್ರಂಟ್ ಪಾರ್ಟ್ ಅನ್ನ ರೆಡಿ ಮಾಡ್ಕೊಂಡಿದೀವಿ. ಇವಾಗ ಡಾಟ್ ನೋಡಿ, ಡಾಟ್ ಮಾರ್ಕಿಂಗ್ ಇದೆ ಇಲ್ಲಿ. ಫ್ರಂಟ್ ಡಾಟ್ ಬಂದು ಹಿಡಿತಾ ಇದ್ದೀನಿ ನಾನು. ಈ ರೀತಿ ಇಟ್ಕೋಬೇಕು, ಇಲ್ಲ ಅಂದ್ರೆ ನೀವು ಅದಕ್ಕೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂಡು ಕೂಡ ಇಟ್ಕೋಬಹುದು. ಹಾಗೆ ನೋಡಿ, ಇವಾಗ ಮೇನ್ ಡಾಟು ನೋಡಿ, ಇಲ್ಲಿ ಮಾರ್ಕಿಂಗ್ ಕಾಣ್ತಾ ಇದೆ ನನಗೆ. ಇಲ್ಲಿಂದ ಇಲ್ಲಿವರೆಗೂ ಇದೆ. ಸ್ನೇಹಿತರೆ ನೋಡಿ, ಇವಾಗ ನಾವು ಡಾಟ್ ಅನ್ನ ಹಿಡಿದಿದ್ದೀವಿ. ಇದು ಫೋರ್ ಡಾಟ್ ಬಂದು ನಾವು ಬ್ಯಾಕ್ ಸೈಡ್ ರೆಡಿ ಮಾಡ್ಕೊಂಡ್ಮೇಕ ಇಲ್ಲಿ ಮೆಜರ್ಮೆಂಟ್ ಎಷ್ಟು ಬರುತ್ತೆ ಡಾಟ್ ಅಂತ ನೋಡ್ಕೊಂಡು ನಂತರ ನಾವು ಫೋರ್ತ್ ಡಾಟ್ ಅನ್ನ ಹಿಡಿಯೋಣ. ನೋಡಿ, ಈ ರೀತಿ ಸೇಫ್ ಅನ್ನೋದು ಬರುತ್ತೆ ನಿಮಗೆ. ನೋಡಿ, ಇದು ಲೈನಿಂಗು ಕಟ್ ಆಗಿದೆ, ಹಾಗಾಗಿ ಇದನ್ನ ಜಾಯಿಂಟ್ ಮಾಡ್ಕೊಂತೀನಿ. ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ ನಾನು ಇದಕ್ಕೆ. ಯಾಕಂದ್ರೆ ಇದು ನಾವು ಫ್ರಂಟ್ ಹುಕ್ಸ್ ಅಲ್ಲದೆ ಇರೋದ್ರಿಂದ ನಾವು ಬೆಲ್ಟ್ ಅನ್ನ ಏಕಿರ್ಬೇಕು ಎರಡೂ ಕೂಡ. ಹಾಗಾಗಿ ನೋಡಿ, ಇದು ಏಕ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ ಮೇನ್ ಫ್ಯಾಬ್ರಿಕ್ ಅನ್ನ. ನೋಡಿ, ಈ ರೀತಿ ನಾವು ಇದನ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಂಡು ಕೆಳಗಡೆಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಹಾಗೆ ಇದಕ್ಕೆ ಮೇಲ್ಗಡೆಗೆ ಇನ್ನೊಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ.
ಹಾಗೆ ಸ್ನೇಹಿತರೆ ನೋಡಿ, ಇದು ರೆಡಿ ಆದ್ಮೇಲೆ ಇದಕ್ಕೆ ಒಂದು ಸೈಡಿಗೆ ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಇಲ್ಲ ಅಂದ್ರೆ ಇದನ್ನ ನಾವು ಕೂಳೆ ಒಳಗಡೆ ಮಾಡ್ತೀವಿ ಅಂದ್ರೆ ಇದನ್ನ ನಾವು ಇಲ್ಲಿ ಒಂದು ಕಚ್ಚಾ ಸ್ಟಿಚ್ ಹಾಕೊಂಡು ಅದನ್ನ ಮಾಡ್ಬೋದು. ನೋಡಿ, ನಾನು ಹಂಗೆ ಡೈರೆಕ್ಟ್ ಆಗಿ ಹಚ್ತೀನಿ ಸ್ನೇಹಿತರೆ. ಇದಕ್ಕೆ ಓವರ್ಲಾಕ್ ಇದ್ರೆ ನೀವು ಡೈರೆಕ್ಟ್ ಆಗಿ ಹಂಗೆ ಕೂಳೆ ಕಾಣಂಗೆ ಕೂಡ ಅಟ್ಯಾಚ್ ಮಾಡ್ಬೋದು. ನನಗೆ ಓವರ್ಲಾಕ್ ಇದೆ, ನಾನು ಹಾಗಾಗಿ ಓವರ್ಲಾಕ್ ಮಾಡ್ತೀನಿ ನಂತರ. ನೋಡಿ, ಇದು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂತ ಇದ್ದೀನಿ. ಬೆಲ್ಟ್ ರೆಡಿ ಆಗಿದೆ. ಇವಾಗ ಇದನ್ನ ನಾವು ಫ್ರಂಟ್ ಪಾರ್ಟ್ ಏನು ರೆಡಿ ಮಾಡ್ಕೊಂಡಿದೀವಿ ಅದಕ್ಕೆ ಅಟ್ಯಾಚ್ ಮಾಡೋಣ. ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟ್ ಇದೆ, ಇಲ್ಲಿ ಸೆಂಟರ್ ಪಾಯಿಂಟ್ ಇದೆ. ನಾವು ಇದು ಕೂಡ ಸೆಂಟರ್ ಪಾಯಿಂಟ್ ಅನ್ನ ತಗೊಂಡು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನಾವು ಸೆಂಟರ್ ಇಂದ ಅದನ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಸೈಡು ಇದನ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಫ್ರಂಟ್ ಪಾರ್ಟು ನಾವು ಕ್ರಾಸ್ ಬೆಲ್ಟ್ ಕೂಡ ಅಟ್ಯಾಚ್ ಮಾಡಿದೀವಿ. ಈ ರೀತಿ ರೆಡಿ ಆಗಿದೆ. ಇದಕ್ಕೆ ನಾವು ಒಳಗಡೆಗೆ ಓವರ್ಲಾಕ್ ಮಾಡ್ಕೋಬೇಕು. ಓವರ್ಲಾಕ್ ಮಾಡಿದ್ರೆ ಅದು ಗುಂಜು ಕೀಳಲ್ಲ. ನೋಡಿ, ಇವಾಗ ಈ ಸೈಡ್ ಡಾಟ್ ನೋಡ್ಕೊಳ್ಳೋಣ ಸ್ನೇಹಿತರೆ. ಫ್ರಂಟ್ ಬ್ಯಾಕ್ ಪಾರ್ಟ್ ಅನ್ನು ರೆಡಿ ಮಾಡ್ಕೊಂಡು ಸೈಡ್ ಡಾಟ್ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಆ ನಂತರ ಹಿಡಿಯೋಣ. ನೋಡಿ, ಇವಾಗ ಇಲ್ಲಿ ನಾನು ಕಟ್ ಮಾಡ್ಕೊಂತ ಇದ್ದೀನಿ. ಬ್ಯಾಕ್ ಸೈಡ್ ಬಂದು ಇದು ಎಕ್ಸ್ಟ್ರಾ ತಗೊಂಡು ನಾನು ಕಟ್ ಮಾಡ್ಕೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 1/4 ಇಂಚು ನಾವು ಮಾರ್ಜಿನ್ ಎಕ್ಸ್ಟ್ರಾ ತಗೋಬೇಕು. ಅದನ್ನ ಜಾಯಿಂಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾವು ನಂತರ ಇದನ್ನೆಲ್ಲ ಏನಕ್ಕಂದ್ರೆ ಇದು ನಾವು ನೆಕ್ಕಿಗೆಲ್ಲ ಇದನ್ನ ಪೈಪಿಂಗ್ ಮಾಡ್ಬೇಕಲ್ಲ, ಹಾಗಾಗಿ ನೋಡಿ ಇದನ್ನ ನಾನು ಮಾರ್ಜಿನ್ ಎಷ್ಟು ಬಿಟ್ಕೊಂಡಿದ್ದೀನಿ ಅಷ್ಟಕ್ಕೆ ಇದನ್ನ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ನೋಡಿ, ನಮಗೆ ಈ ರೀತಿ ಅಪೋಸಿಟ್ ಅಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ರೈಟ್ ಟು ಲೆಫ್ಟ್ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಇವಾಗ ಕಂಪ್ಲೀಟ್ ನಾವು ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ.
ನೋಡಿ, ಇವೆಲ್ಲ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳೋಣ. ಇದಕ್ಕೆ ನಾವು ಪೈಪಿಂಗ್ ಮಾಡೋದ್ರಿಂದ ಸ್ನೇಹಿತರೆ ಜಾಸ್ತಿ ಬಿಡಬಾರ್ದು, ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾವು ಎರಡು ಸೈಡ್ಗೂ ಹುಕ್ಸ್ ಪಟ್ಟಿಯನ್ನ ಮಾಡ್ಕೋಬೇಕು ಇವಾಗ. ನೋಡಿ, ಇದಕ್ಕೆ ನಾವು ಹುಕ್ಸ್ ಮನಿ ಮಾಡೋಣ. ನೋಡಿ, ಎಷ್ಟು ಬೇಕಂತ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಕಟ್ ಮಾಡ್ಕೋಣ. ನೋಡಿ, ಇದರಲ್ಲಿ ಎರಡು ಆಗುತ್ತೆ. ಮೊದಲಿಗೆ ಬಂದು ಇದು ನೋಡಿ, ಹುಕ್ಸ್ ಮನಿ ಮಾಡ್ತೀವಲ್ಲ, ಆ ಪಟ್ಟಿಗೋಸ್ಕರ ನಾವು ಒಳಗಿಂದ ಅಟ್ಯಾಚ್ ಮಾಡ್ಬೇಕು ಈ ರೀತಿ. ಹಾಗೆ ಇದನ್ನ ಮೇಲ್ಗಡೆಯಿಂದ ಅಟ್ಯಾಚ್ ಮಾಡ್ಕೋಬೇಕು. ಹುಕ್ಸ್ ಮನಿ ಹುಕ್ಸ್ ಅಟ್ಯಾಚ್ ಮಾಡ್ತೀವಲ್ಲ, ಆ ಪಟ್ಟಿ ಇದು. ನೋಡಿ, ಇದನ್ನ ಈ ರೀತಿ ಫೋಲ್ಡ್ ಮಾಡಿ ನಾವು ಇದರಲ್ಲೇ ಹುಕ್ಸ್ ಮನಿ ಮಾಡೋದ್ರಿಂದ, ಇಲ್ಲಾಂದ್ರೆ ಕೂಡ ನೀವು ಹೆಮ್ಮಿಂಗಲ್ಲಿ ಕೂಡ ಮಾಡ್ಬೋದು. ನಾನು ಈ ರೀತಿ ಫೋಲ್ಡ್ ಮಾಡಿ ಒಂದು ಸೆಂಟ್ರಿಗೆ ಒಂದು ಸ್ಟಿಚ್ ಅನ್ನ ಬಿಡ್ತಾ ಇದ್ದೀನಿ. ನಾವು ಹುಕ್ಸ್ ಮನಿ ಏನೇ ಇದ್ರೂ ಪೈಪಿಂಗ್ ಮಾಡಿ ನಂತರ ಮಾಡ್ಕೋಬೇಕು. ನೋಡಿ, ಇವಾಗ ಸರಿ ಬಂದಿದೆ. ಇದಕ್ಕೆ ಸ್ನೇಹಿತರೆ ಇದನ್ನ ನಾವು ಫ್ರಂಟ್ ಬ್ಯಾಕ್ ಎರಡನ್ನೂ ಶೋಲ್ಡರ್ನ ಅಟ್ಯಾಚ್ ಮಾಡಿ ನಂತರ ನಾವು ಪೈಪಿಂಗ್ ಮಾಡ್ಕೋಬೇಕು. ಫ್ರಂಟಿಗೂ ಬ್ಯಾಕು ಎರಡಕ್ಕೂ ಕೂಡ ಸೇರಿ ನಾವು ಪೈಪಿಂಗ್ ಅನ್ನ ಮಾಡ್ಕೊಳ್ಳೋಣ. ನೋಡಿ, ನಾವು ಇವಾಗ ಶೋಲ್ಡರ್ನ ಅಟ್ಯಾಚ್ ಮಾಡ್ಕೊಂಡಿದೀವಿ. ಇದಕ್ಕೆ ಪೈಪಿಂಗ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ಪೈಪಿಂಗ್ ಮಾಡ್ಲಿಕ್ಕೆ ತುಂಬಾ ಜಾಸ್ತಿ ಬಟ್ಟೆನ ಉಳಿದಿಲ್ಲ. ನಾವು ಇದರಲ್ಲೇ ಕೂಡ ಇವಾಗ ಪೈಪಿಂಗ್ ಅನ್ನ ಮಾಡೋಣ. ನೋಡಿ, ಅದಕ್ಕಿಂತ ಮುಂಚೆ ನಾವು ಪೈಪಿಂಗ್ ಮಾಡ್ಲಿಕ್ಕೆ ಸ್ನೇಹಿತರೆ ಯಾವುದೇ ಕಾರಣಕ್ಕೂ ನೋಡಿ ನಾವು ಈ ತರ ಜಗ್ಗಿದಾಗ ನಮಗೆ ಸ್ಟ್ರೈಟ್ ಆಗಿ ಬರಬಾರ್ದು ಬಟ್ಟೆ, ಯಾವಾಗಲೂ ಈ ತರ ಕ್ರಾಸ್ ಅಲ್ಲಿ ಇರ್ಬೇಕು. ಈ ತರ ಇದ್ರೆ ಮಾತ್ರ ನಮಗೆ ಪೈಪಿಂಗ್ ಬರುತ್ತೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನೀಟಾಗಿ ಬರಲ್ಲ. ನಾವು ಇದನ್ನ ಈ ಟೈಪ್ ಅಲ್ಲಿ ಕ್ರಾಸ್ ಅಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಇದನ್ನು ಜಾಸ್ತಿ ಕೂಡ ಕಟ್ ಮಾಡ್ಕೊಂಡ್ರೆ ಪೈಪಿಂಗು ನೀಟಾಗಿ ಬರಲ್ಲ ಸ್ನೇಹಿತರೆ. ಇದು ಎಕ್ಸಾಕ್ಟ್ ಆಗಿ 1 ಇಂಚ್ ಮಾತ್ರ ಕಟ್ ಮಾಡ್ಕೋಬೇಕು.
ನೋಡಿ, ನಮಗೆ ಬ್ಲೌಸಿಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡ್ಕೊಳ್ಳಿ. ಒಂದು ಜಾಸ್ತಿನೂ ಇರಲಿ ಒಂದು ಸ್ವಲ್ಪ. ಆನಂತರ ಏನಂದ್ರೆ ನೋಡಿ, ಸಾಲ್ಟೇಜ್ ಆಯ್ತು ಅಂದ್ರೆ, ಏನಾದರೂ ಕಡಿಮೆ ಆಯ್ತು ಅಂದ್ರೆ ಅದನ್ನ ಜಾಯಿಂಟ್ ಮಾಡ್ಕೊಂಡ್ರೆ ಅಲ್ಲಿ ಫಿನಿಶಿಂಗು ಹಾಳಾಗೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ತೊಂದರೆ ಇಲ್ಲ. ನೋಡಿ, ಇವಾಗ ಇದನ್ನ ಜಿಗ್ಜಾಗ್ ಟೈಪಲ್ಲಿ ನಾವು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂತೀನಿ. ಸ್ವಲ್ಪ ಬಿಟ್ಟು ನಾವು ಕಟ್ ಮಾಡ್ಕೋಬೇಕು, ಜಾಸ್ತಿ ಕೂಡ ಇದನ್ನ ಎಕ್ಸ್ಟ್ರಾ ನಾವು ಮಾರ್ಜಿನ್ ಬಿಡಬಾರ್ದು ಇಲ್ಲಿ. ಇಲ್ಲ ಪೈಪಿಂಗು ತಿರ್ಗಲ್ಲ ಸ್ನೇಹಿತರೆ, ನೀಟಾಗಿ ತಿರ್ಗಲ್ಲ. ಅಲ್ಲಿ ಕೂಡ ನಮ್ದು ಪೈಪಿಂಗು ಫೇಲ್ ಆಗೋ ಚಾನ್ಸ್ ಇರುತ್ತೆ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಫೋಲ್ಡ್ ಮಾಡ್ಬೇಕಾದ್ರೂ ಅಷ್ಟೇ ತುಂಬಾ ಇಂಪಾರ್ಟೆಂಟು ಪ್ರತಿ ಒಂದು ಸ್ಟೆಪ್ ಕೂಡ ಇದರಲ್ಲಿ. ನೋಡಿ, ನಾವು ಒಂದೇ ಅಳತಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಇದನ್ನ ರೆಡಿ ಮಾಡ್ಕೋಬೇಕು ಒಂದೇ ಅಳತಿ ನಾವು. ಇವಾಗ ಇದನ್ನ ಮೇನ್ ಪಾರ್ಟಿಗೆ ಅಟ್ಯಾಚ್ ಮಾಡೋಣ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಮೇಲ್ಗಡೆಯಿಂದ ಇದನ್ನು ಕೂಡ ಅಷ್ಟೇ ಒಂದೇ ಅಳತೆಯಲ್ಲಿ ಹೆಚ್ಚು ಕಡಿಮೆ ಆಗದಿರೋ ತರ ನಾವು ಅಟ್ಯಾಚ್ ಮಾಡ್ಕೋಬೇಕು. ತುಂಬಾ ಜಾಸ್ತಿ ಅಗಲನೂ ಕೂಡ ತಗೋಬಾರ್ದು ಸ್ನೇಹಿತರೆ. ಎಷ್ಟು ಚಿಕ್ಕದಾಗಿ ತಗೊಂತೀರಾ ನೀವು ಅಷ್ಟು ನೀಟಾಗಿ ಅಷ್ಟು ಚಿಕ್ಕದಾಗಿ ಪೈಪಿಂಗ್ ಬರುತ್ತೆ. ನೋಡಿ, ಇಲ್ಲಿ ನಾನು ಒಂದೇ ರೀತಿ ತಗೊಂತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಈ ಕಾರ್ನರ್ ಸೈಡ್ ಅಲ್ಲಿ ತುಂಬಾ ಜನಕ್ಕೆ ಪೈಪಿಂಗು ಪ್ರಾಬ್ಲಮ್ ಆಗುತ್ತೆ. ನೀವು ಈ ಮೆಥಡ್ ಅಲ್ಲಿ ಫಾಲೋ ಮಾಡಿದ್ರೆ 100% ಅದು ಬಂದೇ ಬರುತ್ತೆ ಸ್ನೇಹಿತರೆ. ನೋಡಿ, ಎಕ್ಸ್ಟ್ರಾ ಒಂದ್ ಸ್ವಲ್ಪ ಉಳಿದಿದೆ ಅಷ್ಟೇ. ನೋಡಿ, ಇವಾಗ ಇಷ್ಟು ಮಾಡ್ಕೊಂಡಿದೀವಿ. ಇದನ್ನ ಈ ರೀತಿ ನೀವು ಗೀರ್ಕೊಂಬಿಡಿ, ಇಲ್ಲ ಅಂದ್ರೆ ನೀವು ಐರನ್ ಮಾಡ್ಕೊಳ್ಳಿ. ಇದು ತುಂಬಾ ಈಸಿಯಾಗಿ ಫೋಲ್ಡ್ ಆಗುತ್ತೆ ಇದು. ಹಾಗಾಗಿ ನೋಡಿ, ಈ ತರ ನಾನು ಗೀರ್ಕೊಂತ ಇದ್ದೀನಿ ಇದನ್ನ. ಹಂಗಾಗಿ ಇವಾಗ ಬಂದು ನೋಡಿ ಸ್ನೇಹಿತರೆ, ಇದನ್ನ ನಾವು ಫೋಲ್ಡ್ ಮಾಡ್ಬೇಕು. ನೋಡಿ, ಒಳಗಡೆ ಜಾಸ್ತಿ ಕೂಡ ಬಟ್ಟೆ ಉಳಿಯಲ್ಲ. ಈ ರೀತಿ ನೀವು ಪರ್ಫೆಕ್ಟ್ ಆಗಿ ಮಾಡ್ಕೋಬೇಕು. ಜಾಸ್ತಿ ಆದ್ರೆ ನೋಡಿ ತಿರುಗುತ್ತೆ, ಇಷ್ಟೇ ಬರಬೇಕು. ನೋಡಿ, ಒಳಗಡೆ ಕೂಡ ಇಷ್ಟು ಉಳಿದಿಲ್ಲ, ಇಲ್ಲಿ ಕೂಡ ಅಷ್ಟೇ ಪೈಪಿಂಗು ಅಷ್ಟೇ ನೀಟಾಗಿ ಬರುತ್ತೆ. ಈ ರೀತಿ ನಾವು ಪೈಪಿಂಗ್ ಅನ್ನ ಮಾಡ್ಕೊಂಡು ಇಲ್ಲಿ ನಾವು ಸ್ಟಿಚ್ ಬಿಟ್ಕೋಬೇಕು.
ನೋಡಿ, ಈ ಸ್ಟಿಚ್ ಬಿಡ್ಬೇಕಾದ್ರೆ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಪೈಪಿಂಗ್ ಮಾತ್ರ ನೀಟಾಗಿರ್ಬೇಕು. ತಿರುಗಲ್ಲ ನೀವು ಈ ಮೆಥಡ್ ಅನ್ನ ಫಾಲೋ ಮಾಡಿದ್ರೆ. ನಿಮಗೆ ತೋರಿಸ್ತೀನಿ ಎಂಡ್ ಆದ್ಮೇಲೆ ಯಾವ ರೀತಿ ಬಂದಿದೆ ಪೈಪಿಂಗ್ ಅಂತೇಳಿ, ನೀಟಾಗಿ ಕಾಣಿಸ್ತದೆ. ಕೆಲವೊಂದು ಬಟ್ಟೆ ಎಷ್ಟೇ ನಾವು ನೀಟಾಗಿ ಮಾಡಿದ್ರು ಸ್ನೇಹಿತರೆ ಬರೋದಿಲ್ಲ, ಸ್ಮೂತ್ ಬಟ್ಟೆ ಇದ್ರೆ ಬರುತ್ತೆ. ಇದು ಸ್ವಲ್ಪ ಹಾರ್ಡ್ ಇದೆ, ಆದ್ರೂ ಟ್ರೈ ಮಾಡೋಣ. ನಮಗೆ ಬೇಕಾಗಿರೋದು ಮೇನ್ ಕಾರ್ನರ್ ಸೈಡ್ ಅಲ್ಲಿ ಅದು ತಿರುಗಬಾರ್ದು. ಅದು ತಿರುಗಿದ್ರೆ ಬ್ಲೌಸ್ ಫಿನಿಶಿಂಗ್ ಹಾಳಾಗೋಗ್ಬಿಡುತ್ತೆ. ನೋಡಿ ಇಲ್ಲಿ ನೋಡಿ, ನಮಗೆ ಮೇನ್ ಕಾರ್ನರ್ ಸೈಡ್ ಅಲ್ಲಿ ತಿರುಗಬಾರ್ದು ಸ್ನೇಹಿತರೆ. ನೋಡಿ, ಸ್ಟಿಚ್ ಒಳಗಡೆ ಹೊರಗಡೆ ಆಗುತ್ತೆ ಒಂದೊಂದು ಟೈಮು ನೋಡಿ. ಬಟ್ ಈ ನಾವು ಕಾರ್ನರ್ ಬರುತ್ತಲ್ಲ, ರೌಂಡ್ ಶೇಪ್ ಬರುತ್ತಲ್ಲ, ಇಲ್ಲಿ ನಮ್ದು ಯಾವುದೇ ಕಾರಣಕ್ಕೂ ನೋಡಿ ಈ ತರ ತಿರುಗಿದ್ರೆ ಅದು ಪೈಪಿಂಗ್ ಫೇಲೂರ್ ಅಂತ ಅರ್ಥ. ನೋಡಿ, ಈ ತರ ಇಟ್ಕೊಂಡಾಗ ನಮ್ಗೆ ಒಳಗಡೆಯಿಂದ ಕೂಡ ಈ ರೀತಿ ಬರಬೇಕು. ಇದು ಬಟ್ಟೆ ಒಂಚೂರು ದಪ್ಪ ಇದೆ ಸ್ನೇಹಿತರೆ. ಇದು ಈ ತರ ಬಟ್ಟೆಯಲ್ಲಿ ಮಾಡೋದು ಸ್ವಲ್ಪ ಕಷ್ಟ. ನೀವು ಪೈಪಿಂಗ್ ಅನ್ನ ಸ್ಮೂತ್ ಬಟ್ಟೆಯಲ್ಲಿ ಇನ್ನು ನೀಟಾಗಿ ಬರುತ್ತೆ ನೋಡಿ. ನೋಡಿ, ಇದು ಎಂಟನ್ನ ಈ ತರ ಫೋಲ್ಡ್ ಮಾಡಿ ನಾವು ಒಳಗಡೆ ಹಾಕಿ ಸ್ಟಿಚ್ ಮಾಡ್ಕೋಬೇಕು. ಅವಾಗ ನಮ್ದು ಬ್ಲೌಸ್ ಪೈಪಿಂಗ್ ಕಂಪ್ಲೀಟ್ ಆಗುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ನಮಗೆ ರೌಂಡ್ ಶೇಪ್ ಅಲ್ಲಿ ಮೇನ್ ಆಗಿ ತಿರುಗಬಾರ್ದು, ಪೈಪಿಂಗ್ ಸ್ವಲ್ಪ ಏರುಪೇರು ಆಗಿರುತ್ತೆ ಸ್ನೇಹಿತರೆ. ನೋಡಿ, ಆ ಸ್ಟಿಚ್ ಬಿಡೋದ್ರಲ್ಲಿ ನಮ್ದು ಸ್ವಲ್ಪ ವೇರಿಯೇಷನ್ ಆಗ್ಬೋದು ದಪ್ಪ ಬಟ್ಟೆ ಇರೋದ್ರಿಂದ. ಬಟ್ ನೋಡಿ, ಈ ರೀತಿ ನಮ್ಗೆ ಈ ಕಾರ್ನರ್ ಸೈಡ್ ಅಲ್ಲಿ ತಿರುಗಬಾರ್ದು. ನೋಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಸ್ವಲ್ಪ ಒಳಗಡೆ ಹೋಗಿದೆ. ಹಾಗೆ ಇಲ್ಲಿ ಪರ್ಫೆಕ್ಟ್ ಆಗಿ ಈ ರೀತಿ ನಮಗೆ 100% ಪೈಪಿಂಗ್ ಅಂದ್ರೆ ಹಿಂಗ್ ಬರಬೇಕು. ನೋಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಏನಂದ್ರೆ ಸ್ವಲ್ಪ ದಪ್ಪ ಬಟ್ಟೆ ಇರೋದ್ರಿಂದ ನೋಡಿ, ಪೀಸ್ ಇರೋದ್ರಿಂದ ಇಲ್ಲಿ ಕೂಡ ಅಷ್ಟೇ ಹೊರಗಡೆ ಬಂದಿದೆ. ಹಾಗಾಗಿ ಕೆಲವೊಂದ್ ಕಡೆ ಬರುತ್ತೆ, ಬಟ್ ನಮಗೆ ಕಾರ್ನರ್ ಸೈಡ್ ಅಲ್ಲಿ ನೀಟಾಗಿ ಫಿನಿಶಿಂಗ್ ಆಗಿ ಬರ್ಬೇಕು. ನೋಡಿ, ಈ ರೀತಿ ನಾವು ಹಾಕೊಂಡಾಗ ನೋಡಿ ಇಲ್ಲಿ ತಿರುಗುತ್ತೆ ಅಂತಾರಲ್ಲ, ಆ ಪ್ರಾಬ್ಲಮ್ಗೋಸ್ಕರ ನಾವು ಈ ರೀತಿ ಮೆಥಡ್ ಅನ್ನ ಫಾಲೋ ಮಾಡಿ 100% ಬರುತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಬಂದಿದೆ ಪೈಪಿಂಗ್, ಬಟ್ ಸ್ಟಿಚ್ ಮಾತ್ರ ಪೈಪಿಂಗ್ ಮೇಲೆ ಬಿದ್ದಿದೆ. ಏನಕ್ಕಂದ್ರೆ ದಪ್ಪ ಇರೋದ್ರಿಂದ ಆ ಕಡೆ ಈ ಕಡೆ ಇದು ಸರಿದು ಬಿಡುತ್ತೆ ಸ್ನೇಹಿತರೆ. ನೋಡಿ, ಒಂದೊಂದು ಬಟ್ಟೆಗಳು ಡಿಫೆಂಡ್ ನೋಡಿ ಈ ರೀತಿ. ಇದು ಬ್ಯಾಕ್ ಸೈಡು, ಬ್ಯಾಕ್ ಹುಕ್ಸು. ಹಾಗೆ ಸ್ನೇಹಿತರೆ, ಇವಾಗ ನೋಡಿ ನಾವು ಫೋರ್ ಡಾಟ್ ಅನ್ನ ಹಿಡಿದಿಲ್ಲ, ಇವಾಗ ಚೆಕ್ ಮಾಡ್ಕೊಳ್ಳೋಣ ಬ್ಯಾಕ್ ಸೈಡ್ ಇಟ್ಟು ನಾವು ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ನಮಗೆ ಹಾಫ್ ಇಂಚು ಉಳಿತಾ ಇದೆ, ಹಾಫ್ ಇಂಚು ಒಂದು ಜಾಸ್ತಿನೇ ಉಳಿತಾ ಇದೆ ಸ್ನೇಹಿತರೆ. ಇನ್ನು ನೋಡಿ, ಒಂದು ಡಾಟ್ ಅನ್ನ ಹಿಡಿಯೋಣ ಇದಕ್ಕೆ ಫಸ್ಟಿಗೆ, ನೋಡೋಣ ಎಷ್ಟು ಉಳಿಯುತ್ತೆ ಅಂತೇಳಿ.
ಸ್ನೇಹಿತರೆ ನೋಡಿ, ಇವಾಗ ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ನಮಗೆ ಇವಾಗ ಕರೆಕ್ಟಾಗಿ ಬರ್ತಾ ಇದೆ. ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಅನ್ಕೊಂಡಿದ್ದೀನಿ. ಎಲ್ಲೂ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ನಾವು ಒಂದು ಡಾಟ್ ಹಿಡಿದ್ರೆ ಸರಿಯಾಗುತ್ತೆ ಅಂತ ಅರ್ಥ ಅಲ್ಲಿಗೆ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಇದಕ್ಕೆ ಇವಾಗ ನಾವು ಸ್ಲೀವ್ ಅನ್ನ ಅಟ್ಯಾಚ್ ಮಾಡೋಣ. ಸ್ಲೀವ್ ಅಟ್ಯಾಚ್ ಮಾಡ್ಲಿಕ್ಕಿಂತ ಮುಂಚೆ ನಾವು ಸ್ಲೀವ್ ರೆಡಿ ಮಾಡ್ಕೊಂಡಿಲ್ಲ. ಹಾಗಾಗಿ ನೋಡಿ, ಲೈನಿಂಗು ನಮಗೆ ಸಾಲ್ಟೇಜ್ ಆಗಿರೋದ್ರಿಂದ ನೋಡಿ ಮೇಲ್ಗಡೆ ಸಾಲ್ಟೇಜ್ ಆಗಿದೆ. ಹಾಗಾಗಿ ಇಲ್ಲಿ ಇದನ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ನಾವು ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೊಳ್ಳೋಣ ಮೇನ್ ಫ್ಯಾಬ್ರಿಕ್ಕಿಗೆ. ನೋಡಿ, ಇವಾಗ ಮೇನ್ ಫ್ಯಾಬ್ರಿಕ್ಕಿಗೆ ಒಂದು ಸ್ಟಿಚ್ ಬಿಟ್ಕೊಳ್ಳೋಣ. ನಮಗೆ ಕಡಿಮೆ ಆಗುತ್ತೆ ಅಂತೇಳಿ ನಾವು ಮೇನ್ ಫ್ಯಾಬ್ರಿಕಲ್ಲೇ ಸ್ಲೀವ್ ಅನ್ನ ಕಟ್ ಮಾಡ್ಕೊಂಡಿದ್ವಿ. ಹಾಗಾಗಿ ಲೈನಿಂಗ್ ಅನ್ನ ಇವಾಗ ಅಟ್ಯಾಚ್ ಮಾಡ್ತಾ ಇದೀನಿ. ಉಳಿದಿರೋದಕ್ಕೆ ಲೈನಿಂಗ್ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಇದು ಸಿಂಗಲ್ ಬ್ಲೌಸ್ ಸಿಂಗಲ್ ಇದನ್ನ ಹಾಕ್ಬೋದು ಸ್ನೇಹಿತರೆ. ಏನಕ್ಕಂದ್ರೆ ಇದು ದಪ್ಪ ಇದೆ ಬಟ್ಟೆ, ಹಾಗಾಗಿ. ಆನಂತರ ಇದು ಸಾರಿ ಬ್ಲೌಸ್ ಅಲ್ಲ, ಹಾಗಾಗಿ ಸಪ್ರೇಟ್ ತಗೊಂಡಿರೋದು ಇದು. ನಾವು ಸ್ಲೀವ್ ಅನ್ನ ರೆಡಿ ಮಾಡ್ಕೊಂಡಿದೀವಿ. ಇದನ್ನ ಇವಾಗ ಬಾಡಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಮೊದಲಿಗೆ ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ಇದೆಯೋ ಇಲ್ವೋ ಬ್ಲೌಸಿಗೆ, ಹಾಗೆ ಬಾಡಿ ಪಾರ್ಟಿಗೆ, ಹಾಗೆ ಸ್ಲೀವ್ಗೆ ಅಂತೇಳಿ. ನೋಡಿ, ಇದು ಬ್ಯಾಕ್ ಪಾರ್ಟ್ ತಗೊಂಡಿದ್ದೀನಿ. ಈ ಸ್ಲೀವ್ ಅಲ್ಲಿ ಕೂಡ ನಾವು ಬ್ಯಾಕ್ ಪಾರ್ಟ್ ಅನ್ನ ತಗೋಬೇಕು. ನೋಡಿ, ಇದು ಫ್ರಂಟು ಹಾಗೆ ಇದು ಬ್ಯಾಕ್ ಶೇಪ್ ಇದೆ. ಇದರಲ್ಲಿ ಒಂದ್ಸಾರಿ ನಾವು ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತೇಳಿ. ಚೆಕ್ ಮಾಡ್ಕೊಂಡು ನಂತರ ನಾವು ಅಟ್ಯಾಚ್ ಮಾಡೋಣ. ನೋಡಿ, ಇಲ್ಲಿ ಸೆಂಟ್ರಿಗೆ ಕರೆಕ್ಟಾಗಿ ಬರ್ತಾ ಇದೆ, ಅಂದ್ರೆ ಸರಿ ಬರ್ತಿದೆ ಅಂತ ಅರ್ಥ. ನೋಡಿ, ಕರೆಕ್ಟಾಗಿದೆ. ಇವಾಗ ಅಟ್ಯಾಚ್ ಮಾಡ್ಬೋದು ನಾವು, ಏನೂ ತೊಂದರೆ ಇಲ್ಲ. ನಿಮ್ಗೆ ಏನಾರು ಹೆಚ್ಚು ಕಡಿಮೆ ಬಂತು ಅಂದ್ರೆ ನೀವು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರಲ್ಲ ಅವರು, ಅದಕ್ಕೂ ಇದಕ್ಕೂ ಚೆಕ್ ಮಾಡ್ಕೊಂಡು ನಂತರ ಸ್ಟಿಚ್ ಮಾಡಿ ಕಟ್ ಮಾಡ್ಕೊಂಡು ಅದನ್ನ ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಅದು ಹೆಂಗೈತೆ ನೋಡಿ ಹಂಗೆ ಹಚ್ಚಕ್ ಹೋದ್ರೆ ಅದು ಸರಿ ಬರಲ್ಲ ಸ್ನೇಹಿತರೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ.
ನೋಡಿ, ಒಂದು ಕಾಲು ಇಂಚು ಆ ಕಡೆ ಹೆಚ್ಚಿಗೆ ಇದ್ರೆ ಅಥವಾ ಕಡಿಮೆ ಇದ್ರೆ ಅಡ್ಜಸ್ಟ್ ಮಾಡ್ಬೋದು. ಬಹಳ ಹೆಚ್ಚು ಕಡಿಮೆ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಅದನ್ನ ಮೆಜರ್ಮೆಂಟ್ ಬ್ಲೌಸ್ ನೋಡಿಕೊಂಡು ಕಟ್ ಮಾಡಿ. ನೋಡಿ, ಇವಾಗ ಇನ್ನೊಂದು ಸ್ಲೀವನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ.